ಪ್ರೀತಿಯ ವೀಕ್ಷಕರೇ, ಸರ್ಕಾರಿ ಉದ್ಯೋಗಕ್ಕೆ ಸೇರುವಂತಹ ಆಸೆ ತುಂಬಾ ಜನಕ್ಕಿದೆ. ಅಂತಹ ಸಂದರ್ಭದಲ್ಲಿ ಕೆಲವು ಸಮಸ್ಯೆಗಳು ಬಂದಾಗ ಸರ್ಕಾರಗಳೇ ಕಾಲ್ ಮಾಡಲ್ಲ, ರಿಕ್ರೂಟ್ಮೆಂಟ್ ಅನ್ನ ಮಾಡಲ್ಲ. ಇಂತಹ ಸಂದರ್ಭದಲ್ಲಿ ಏನು ಉದ್ಯೋಗ ಆಕಾಂಕ್ಷಿಗಳಿದಾರೋ ಇವ್ರಿಗೆ ದೊಡ್ಡ ತಲೆನೋವಾಗುತ್ತೆ. ಅದರಲ್ಲಿ 1 ವರ್ಷ 2 ವರ್ಷ ಏನಾದ್ರೂ ಗ್ಯಾಪ್ ಆದ್ರೆ ಎಷ್ಟೋ ಉದ್ಯೋಗಗಳು ಉಳ್ಕೋತವೆ. ಉದ್ಯೋಗ ಆಕಾಂಕ್ಷಿಗಳು ತುಂಬಾ ನೋವನ್ನು ಅನುಭವಿಸ್ತಾರೆ. ಅವ್ರಿಗೆ ಏಜ್ ಅನ್ನೋದು ಬಹಳ ಮ್ಯಾಟರ್ ಆಗುತ್ತೆ. Age relaxation ಏನಾದ್ರು ಸಿಕ್ಕಿಲ್ಲ ಅಂತ ಹೇಳಿದ್ರೆ ಅವರ ಭವಿಷ್ಯದಲ್ಲೇ ಇನ್ನು ಉದ್ಯೋಗಗಳನ್ನ ತೆಗೆದುಕೊಳ್ಳೋಕ್ ಆಗೋದಿಲ್ಲ. ಏಜ್ ಭಾರ ಆಗಿ ಅಂತ್ಯದಲ್ಲಿರ್ತಕ್ಕಂಥವ್ರು ಇರ್ತಾರೆ. ಅವ್ರ ಥಿಂಕಿಂಗ್ ಏನಾಗಿರುತ್ತೆ ಅಂದ್ರೆ, ಇದು ಒಂದು ವರ್ಷ ಕಳೆದು ಬಿಟ್ರೆ ನೆಕ್ಸ್ಟ್ ನಾವು government ಜಾಬ್ಗೆ ಅಪ್ಲೈ ಮಾಡಕ್ ಆಗೋದಿಲ್ಲ, ಇನ್ನು ಭವಿಷ್ಯದಲ್ಲಿ ಹೇಗೆ ಅಪ್ಲೈ ಮಾಡೋದು ಮತ್ತೆ ಹೇಗೆ ತಗೊಳ್ಳೋದು, ಇನ್ ಸರ್ಕಾರಿ ಉದ್ಯೋಗವನ್ನ ನಾವು ತೆಗೆದುಕೊಳ್ಳೋದು ಹೇಗೆ, ನಮ್ಮ ಭವಿಷ್ಯದಲ್ಲಿ ಸರ್ಕಾರಿ ಉದ್ಯೋಗಕ್ಕಾಗಿ ನಾವು ಶ್ರಮ ಹಾಕಿದೀವಿ, Education ಪಡೆದಿದೀವಿ ಅಂತಕ್ಕಂಥ ಎಷ್ಟೋ ಸಮಸ್ಯೆಗಳು ಎದುರಾಗ್ಬಿಡ್ತವೆ. ಇಂತಹ ಸಂದರ್ಭದಲ್ಲಿ ಸರ್ಕಾರಗಳು ಮನ್ಸು ಮಾಡಿದ್ರೆ ಇಂಥ ಬಾರ್ಡರ್ ಏಜ್ ಅಲ್ಲಿ ಬಾರ್ಡರ್ ತಕ್ಕಂಥವ್ರಿಗೆ ಉದ್ಯೋಗಗಳನ್ನ ಒದಗಿಸ್ಕೊಡ್ಬೋದು. ಅಂತಹ ಒಂದು ವ್ಯವಸ್ಥೆಯನ್ನ ಕರ್ನಾಟಕ ಸರ್ಕಾರ ಈಗ ಮಾಡಿದೆ. ಅದೇ age relaxation ಮಾಡೋದು. ಅಂದ್ರೆ ಏನು, ಈಗ ಗರಿಷ್ಠ ವಯೋಮಿತಿ ಇತ್ತೋ ಆ ಗರಿಷ್ಠ ವಯೋಮಿತಿಯಲ್ಲಿ ಸಡಿಲಿಕೆ ಮಾಡೋದು, ಇಂಥದ್ದನ್ನ ಮಾಡಿದೆ. ಅದೇನು ಅಂತಕ್ಕಂಥದ್ದನ್ನ ನಿಮ್ ಮುಂದೆ ನಾನು ಹೇಳಕ್ ಬರ್ತಾ ಇದ್ದೀನಿ, ಬನ್ನಿ ನೋಡೋಣ. ಅದಕ್ಕೂ ಮುನ್ನ ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ಗೆ ಬಂದು ಸಬ್ಸ್ಕ್ರೈಬ್ ಆಗದೇನೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನೀವು ನಾನು ಮಾಡ್ತಕ್ಕಂಥ ಎಲ್ಲ ಇನ್ಫಾರ್ಮೇಟಿವ್ ವಿಡಿಯೋಗಳ ಅಪ್ಡೇಟ್ ಪಡ್ಕೋಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಮಾಡ್ಕೊಳ್ತೀರಾ ಅಂತ ಅನ್ಕೊಳ್ತಾ ವಿಡಿಯೋ ಮುಂದುವರಿಸ್ತಾ ಇದ್ದೀನಿ, ಬನ್ನಿ ನೋಡೋಣ. ಪ್ರೀತಿ ವೀಕ್ಷಕರೇ, ನಾನೀಗ ಒಂದು ಸ್ಟೇಟ್ಮೆಂಟ್ ಅನ್ನ ನಿಮ್ಗೆ ತೋರಿಸ್ತಾನೆ ಈ ಮಾಹಿತಿನ ನಿಮ್ಗೆ ಹೇಳಕ್ ಬರ್ತಾ ಇದ್ದೀನಿ. ಬನ್ನಿ ಲ್ಯಾಪ್ಟಾಪ್ ಸ್ಕ್ರೀನ್ಗೆ ಹೋಗೋಣ.
ಬನ್ನಿ ವೀಕ್ಷಕರೇ, ವಯೋಮಿತಿಯನ್ನ ಹೇಗೆ ಹೆಚ್ಚಿಸಲಾಗಿದೆ ಅಂತಕ್ಕಂಥದ್ದನ್ನ ನಾವು ಒಂದು ಮಾಹಿತಿಯೊಟ್ಟಿಗೆ ನೋಡ್ಬಿಡೋಣ. ಇವರೇ ಹೇಳ್ತಾರೆ, ವಯೋಮಿತಿ ದಾಟಿದ್ದಕ್ಕಾಗಿ ಸರ್ಕಾರಿ ಹುದ್ದೆ ತಪ್ಪಿಸಿಕೊಂಡವರಿಗೆ ರಾಜ್ಯ ಸರ್ಕಾರದಿಂದ ಬಂಪರ್ ಆಫರ್ ಅಂತ. ಯಾವ ತರ ಆಫರ್ ಅಂತಕ್ಕಂಥದ್ದನ್ನ ನೋಡೋಣ ಬನ್ನಿ. ಮುಂದೆ ಹೇಳ್ತಾರೆ ಹೈಲೈಟ್ ಅಲ್ಲಿ, ಸರ್ಕಾರಿ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸುವ ವಯೋಮಿತಿ ಹೆಚ್ಚಳ. ನೆಕ್ಸ್ಟ್ ಗ್ರೂಪ್ ಬಿ ಸಿ ಹುದ್ದೆಗಳಿಗೆ ಸೇರ್ಪಡೆಯಾಗುವ ಗರಿಷ್ಠ ವಯೋಮಿತಿ ಹೆಚ್ಚಿಸಲು ಸಂಪುಟದ ನಿರ್ಧಾರ. ಮುಂದಿನ ಒಂದು ವರ್ಷದವರೆಗೆ ಮಾತ್ರ ಈ ನಿರ್ಧಾರ ಅನ್ವಯ. ಕೇರ್ಫುಲ್ ಆಗಿ ಗಮನಿಸಿ. ಎಲ್ಲಾ ವರ್ಗಗಳ ಅಭ್ಯರ್ಥಿಗಳಿಗೆ ಇದರಿಂದ ಲಾಭ. ನೋಡಿ, ಈ ಒಂದು 4 ಹೈಲೈಟ್ ಗಳನ್ನ ಹೊಂದಿದ್ದಂತೆ ಮಾಹಿತಿಯನ್ನ ನೀಡಲಾಗಿದೆ. ಬನ್ನಿ ಹಾಗಾದ್ರೆ ಈ ಮಾಹಿತಿಯ ಸ್ವಲ್ಪ ವಿವರಣೆಯನ್ನ ನೋಡೋಣ. ಕರ್ನಾಟಕ ಸರ್ಕಾರ ಯಾವ ರೀತಿಯಾಗಿ ಒಂದು ಹೆಜ್ಜೆಯನ್ನ ಇಟ್ಟಿದೆ ಈ ಸರ್ಕಾರಿ ನೌಕರಕ್ಕೆ ಅಂತಕ್ಕಂಥದ್ದನ್ನ ನೋಡೋಣ ಬನ್ನಿ. ರಾಜ್ಯ ಸಿವಿಲ್ ಸೇವೆಗಳಲ್ಲಿನ ನಾನಾ ಇಲಾಖೆಗಳ ಗ್ರೂಪ್ ಬಿ ಹಾಗೂ ಸಿ, ಕರೆಕ್ಟ್ ಆಗಿ ಅಬ್ಸರ್ವ್ ಮಾಡಿ, ಗ್ರೂಪ್ ಬಿ ಮತ್ತೆ ಸಿ ಹುದ್ದೆಗಳಿಗೆ ಎಲ್ಲಾ ಪ್ರವರ್ಗಗಳ ಅಭ್ಯರ್ಥಿಗಳಿಗೆ ಒಂದು ಸಲದ ಕ್ರಮವಾಗಿ, ಅಬ್ಸರ್ವ್ ಮಾಡಬೇಕು, ಒನ್ ಟೈಮ್ ಮೆಜರ್, ಒಂದು ಸಲದ ಕ್ರಮವಾಗಿ ಗರಿಷ್ಠ ವಯೋಮಿತಿಯನ್ನು 3 ವರ್ಷಗಳಿಗೆ, ಎಷ್ಟು ವರ್ಷಕ್ಕೆ ಹೆಚ್ಚಿಸಿದ್ದಾರೆ? 3 ವರ್ಷಗಳಿಗೆ ಸಚಿವ ಸಂಪುಟ ಸಭೆ ಒಪ್ಪಿಗೆ ನೀಡಿದೆ. ಸಚಿವ ಸಂಪುಟದಲ್ಲೇ ಇದನ್ನ ಒಪ್ಪಿಕೊಳ್ಳಲಾಗಿದೆ. ರಾಜ್ಯ ಸಿವಿಲ್ ಸೇವೆಗಳಲ್ಲಿನ ನಾನಾ ಇಲಾಖೆಗಳ ಗ್ರೂಪ್ ಬಿ ಮತ್ತು ಸಿ, ರಾಜ್ಯದ ಎಲ್ಲಾ ಸಿವಿಲ್ ಸೇವೆಗಳೇನಿದಾವೋ ಅವುಗಳೆಲ್ಲಗಳಿಗೆ ಸಂಬಂಧಪಟ್ಟಂತೆ ಗ್ರೂಪ್ ಬಿ ಸಿ ಹುದ್ದೆಗಳಿಗೆ ನೇರ ನೇಮಕಾತಿ ಮೂಲಕ ಭರ್ತಿಗೆ ಈಗಾಗಲೇ ಅಧಿಸೂಚನೆ ಹೊರಡಿಸಲಾಗಿದೆ. ನೋಡಿ, ಕ್ಲಿಯರ್ ಆಗಿ ಹೇಳಿದ್ದಾರೆ, ಗ್ರೂಪ್ ಬಿ ಮತ್ತು ಸಿ ಹುದ್ದೆಗಳು ಎಲ್ಲಾ ಪ್ರವರ್ಗದವರಿಗೆ ಇದು ಅಪ್ಲೈ ಆಗುತ್ತೆ. ಈಗ ಆಲ್ರೆಡಿ ಏನು ನೋಟಿಫಿಕೇಶನ್ಗಳು ಸ್ಟೇಟ್ government ಅಲ್ಲಿ ಆಗ್ತಾ ಇದಾವೋ ಆ ಎಲ್ಲಾ ನೋಟಿಫಿಕೇಶನ್ಗಳಿಗೆ ಇದು ಅಪ್ಲೈ ಆಗುತ್ತೆ ಅಂತಕ್ಕಂಥದ್ದನ್ನ ಹೇಳಿದ್ದಾರೆ. ಮತ್ತೆ ಮುಂದುವರೆದು ಹೇಳ್ತಾ ಇದ್ದಾರೆ, ಹಾಗೆಯೇ ರಾಜ್ಯ ಸಿವಿಲ್ ಸೇವೆಗಳಲ್ಲಿನ ಗ್ರೂಪ್ ಸಿ ಹುದ್ದೆಗೆ ಮುಂದಿನ 1 ವರ್ಷದಲ್ಲಿ ಹೊರಡಿಸಲಿರುವ, ಅಬ್ಸರ್ವ್ ಮಾಡಿ, ಮುಂದಿನ 1 ವರ್ಷದಲ್ಲಿ ಯಾವ್ಯಾವ ನೋಟಿಫಿಕೇಶನ್ಗಳು ರಾಜ್ಯದ ಸಿವಿಲ್ ಸರ್ವಿಸ್ಗಳಿಗೆ ನೋಟಿಫಿಕೇಶನ್ ಆಗುತ್ತೋ ಆ ಎಲ್ಲವುಗಳಿಗೆ ಅಧಿಸೂಚನೆಯಲ್ಲಿ ಈಗಿರುವ ನಿಯಮಗಳ ಮೇಲೆ, ಆಲ್ರೆಡಿ ಏನ್ ನಿಯಮಗಳಿದೆಯೋ ಅವುಗಳ ಮೇಲೆ ಇದು, ಅಂದ್ರೆ ಈ ನಿಯಮಗಳಲ್ಲಿ ಬದಲಾವಣೆಗಳಿಲ್ಲ, ಈ ಇರೋ ನಿಯಮಗಳ ಮೇಲೆ ಒಂದು ನಿಯಮವನ್ನು ಅಪ್ಲೈ ಮಾಡಿದ್ದಾರೆ, ಅದೇ age relaxation. ನಿಯಮಗಳ ಮೇಲೆ ಎಲ್ಲಾ ಪ್ರವರ್ಗಗಳ ಅಭ್ಯರ್ಥಿಗಳಿಗೆ, ಕ್ಲಿಯರ್ ಆಗಿ ಹೇಳ್ತಾ ಇದ್ದಾರೆ, ಎಲ್ಲಾ ಪ್ರವರ್ಗಗಳ ಅಭ್ಯರ್ಥಿಗಳಿಗೆ ಅಂದ್ರೆ ಎಲ್ಲಾ ಕ್ಯಾಟಗರಿ ರಿಸರ್ವೇಶನ್ ಮೇಲೆ ಒಂದು ಬಾರಿಗೆ ಅನ್ವಯವಾಗುವಂತೆ ಗರಿಷ್ಠ ವಯೋಮಿತಿಯನ್ನು 3 ವರ್ಷಗಳಿಗೆ ಹೆಚ್ಚಿಸಲು ಸಂಪುಟ ಸಭೆ ಸಮ್ಮತಿ ನೀಡಿದೆ ಅಂತಕ್ಕಂಥದ್ದು. ಕ್ಲಿಯರ್ ಆಯ್ತಲ್ಲ? ಅಂತ ಹೇಳಿದ್ರೆ ನಮ್ಗೆ ಆಲ್ರೆಡಿ ಇದ್ದಂತ ಒಂದು ಏಜ್ ಕ್ರೈಟೀರಿಯಾ ಏನಿತ್ತೋ ಅದರ ಮೇಲೆ 3 ವರ್ಷಗಳನ್ನ ಸಡಿಲಿಕೆ ಮಾಡಲಾಗಿದೆ ಅಂತಕ್ಕಂಥದ್ದು. ಹಾಗಾದ್ರೆ ಯಾವ ಯಾವ ಒಂದು ಕ್ಯಾಟಗರಿಗೆ ಎಷ್ಟೆಷ್ಟು ವರ್ಷಗಳನ್ನ ಸಡಿಲಿಕೆ ಮಾಡಲಾಗಿದೆ ಅಂತಕ್ಕಂಥದ್ದನ್ನ ನೀವು ನೋಡೋದಾದ್ರೆ, ಪ್ರಸ್ತುತ ಏನಿತ್ತು ಅದನ್ನ ನೋಡೋಣ ಮೊದಲು. ಪ್ರಸ್ತುತ ಸಾಮಾನ್ಯ ಅರ್ಹತೆಯ ವರ್ಗಕ್ಕೆ 35 ವರ್ಷ, ಅಂದ್ರೆ ಏನು ಜನರಲ್ ಕ್ಯಾಟಗರಿ ಅಂತ ನಾವು ಕರಿತಾ ಇದ್ವೋ government ಅಪಾಯಿಂಟ್ಗೆ, ಈಗಿರ್ತಕ್ಕಂಥ ಒಂದು age limit ಅಂತ ಹೇಳಿದ್ರೆ 35 ವರ್ಷಗಳು. ನೆಕ್ಸ್ಟ್ ಪ್ರವರ್ಗ 2A, 2B, 3A ಗಳಿಗೆ 38 ವರ್ಷ. ಏನು ಕ್ಯಾಟಗರಿ 2A, 2B, 3A ಗಳು ಬರ್ತಾವೋ ಈ ಒಂದು ವರ್ಗಗಳಿಗೆ 38 ವರ್ಷ ಇದೆ. ನೆಕ್ಸ್ಟ್ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಕ್ಯಾಟಗರಿ 1 ಪ್ರವರ್ಗ 1ಕ್ಕೆ 40 ವರ್ಷ ಗರಿಷ್ಠ ವಯಸ್ಸಿನ ಅರ್ಹತೆ ಇದೆ. ಅಂದ್ರೆ ಗರಿಷ್ಠ ವಯೋಮಿತಿ ಈ ರೀತಿ ಇದೆ, ಇದ್ರ ಮೇಲೆ 3 ವರ್ಷವನ್ನು ಕೊಟ್ಟಿದ್ದಾರೆ ಅಂತ. ಇದೀಗ 1 ವರ್ಷಕ್ಕೆ ಸೀಮಿತವಾಗಿ ಅನ್ವಯವಾಗುವಂತೆ ಗರಿಷ್ಠ ವಯೋಮಿತಿಯನ್ನು 3 ವರ್ಷ ಸಡಿಲಗೊಳಿಸಲಾಗಿದೆ. ಅಂದ್ರೆ ಈಗ ಏನು ಈ ಗರಿಷ್ಠ ವಯೋಮಿತಿ ಇದೆ, ಇದ್ರ ಮೇಲೆ 3 ವರ್ಷಗಳನ್ನ ಎಲ್ಲ ಕ್ಯಾಟಗರಿ ಕೊಡಲಾಗಿದೆ. ಹಾಗಾದ್ರೆ ಎಷ್ಟಾಗುತ್ತೆ ಅನ್ನೋದನ್ನ ನೋಡೋಣ ಬನ್ನಿ. 35 ವರ್ಷ ಇರೋರಿಗೆ 38 ವರ್ಷ ಆಗುತ್ತೆ, 3 ವರ್ಷ.
ನೆಕ್ಸ್ಟ್ ಪ್ರವರ್ಗ 2A, 2B, 3A ಗಳಿಗೆ 38 ವರ್ಷ ಇದೆಯಲ್ಲ, ಇವ್ರಿಗೆ 41 ವರ್ಷ ಆಗುತ್ತೆ. ನೆಕ್ಸ್ಟ್ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತೆ ಕ್ಯಾಟಗರಿ 1ಗೆ 43 ವರ್ಷ ಆಗುತ್ತೆ. ಅಂದ್ರೆ ಮೂರು ಮೂರು ವರ್ಷವನ್ನ ನಾವು ಹೆಚ್ಚಿಸಿ ಸರ್ಕಾರಿ ಉದ್ಯೋಗಗಳಿಗೆ ಅಪ್ಲೈ ಮಾಡ್ಲಿಕ್ಕೆ ಎಲಿಜಿಬಿಲಿಟಿ ಸಿಕ್ಕಿದೆ. ಇದು ಖುಷಿಯ ವಿಚಾರಣೆ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಹಂಚ್ಕೋಬಹುದು. ಹಾಗಾದ್ರೆ ಇದೆಲ್ಲ ಯಾಕೆ ಈ ರಿಲ್ಯಾಕ್ಸೇಷನ್ ಕೊಡ್ತಾ ಇದ್ದಾರೆ? ಈ ಗರಿಷ್ಠ ವಯೋಮಿತಿಯನ್ನ ಯಾಕೆ ಒಂದು ವರ್ಷದ ಮಟ್ಟಿಗೆ 3 ವರ್ಷಗಳನ್ನ ಯಾಕೆ ಹೆಚ್ಚಿದ್ದಾರೆ ಅಂತಕ್ಕಂಥದ್ದನ್ನ ನೀವು ನೋಡೋದಾದ್ರೆ, ಕರೋನಾ ಟೈಮಲ್ಲಿ ಅಪಾಯಿಂಟ್ಮೆಂಟ್ ಅನ್ನೋದೇ ನಡೀಲಿಲ್ಲ. ಅಂತ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಎಷ್ಟೋ ಜನ ಎಲಿಜಿಬಿಲಿಟಿ ಇರೋರ್ಗೆ ಅಪ್ಲೈ ಮಾಡಿ ಕೆಲಸಗಳು ತಗೊಳಕ್ಕೆ ಸಾಧ್ಯ ಆಗ್ಲಿಲ್ಲ. ಇಂತಹ ಸಂದರ್ಭದಲ್ಲಿ ಇವೆಲ್ಲ ಬಹುತೇಕವಾಗಿ ಉಪಯೋಗ ಆಗ್ತವೆ ಅಂತ ಹೇಳಿ ಈ ಒಂದು age relaxation ಹೆಚ್ಚಿಸಿರ್ತಕ್ಕಂಥದ್ದು.
ಇದಿಷ್ಟು ಇವತ್ತಿನ ಮಾಹಿತಿಯಾಗಿತ್ತು. ನಿಮ್ಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಲೈಕ್ ಮಾಡೋ ಮೂಲಕ ನನಗೆ ಸಪೋರ್ಟ್ ಮಾಡ್ತಾರೆ. ಹಾಗೂ ಕರ್ನಾಟಕದ ಎಷ್ಟೋ ಮಂದಿ ಏಜ್ ಮೀರೋಯ್ತಾ ಇದೆಯಲ್ಲಪ್ಪ ಅಂದವ್ರಿಗೆ ಉಪಯೋಗ ಆಗುತ್ತೆ, ಒಂದು ಶೇರ್ ಮಾಡಿ ಹಾಗೂ ನಿಮ್ಮ ಅಭಿಪ್ರಾಯಗಳಿಗೆ ಕಮೆಂಟ್ ಮಾಡಿ ಮಾಡ್ತೀರಾ ಅಂತ ಅನ್ಕೊಳ್ತಾ ಇವತ್ತಿನ ಇನ್ಫಾರ್ಮೇಟಿವ್ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಈ ರೀತಿಯಾದ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all.